ಸರ್, ವಿಜೇಂದ್ರ ಅವರು ಕ್ಷಮೆ ಯಾಚಿಸಬೇಕು ಅಂತಿದಾರಲ್ಲ ಸರ್, ಅವ್ರ ಬಗ್ಗೆ.
ವಿಜೇಂದ್ರ ಅವರು ಕ್ಷಮೆ ಯಾಚಿಸಬೇಕಾಗಿರೋದು ಪೋಕ್ಸೋ ಕೇಸಲ್ಲಿ ಯಾರೋ ಇದ್ದಾರೆ ನೋಡಿ, ಆ ಪಾಪ ತಾಯಿ ಎಲ್ಲೋ ತೀರೋಗ್ಬಿಟ್ಲು, ಆ ಹೆಣ್ಮಕ್ಳ ಹತ್ರ ಕ್ಷಮೆ ಕೇಳಬೇಕು ಅವರು.
ಯಾರಿದ್ದಾರೆ ಸರ್?
ಅದೇ ಯಾರೋ ಪೋಕ್ಸೋ ಕೇಸಲ್ಲಿ ಇದ್ದಾರಲ್ಲ, ವಿಜೇಂದ್ರನ್ ಕೇಳಿ ಗೊತ್ತಾಗಿರುತ್ತೆ ಚೆನ್ನಾಗಿ. ಅಲ್ಲ, ನಾನು ಹೇಳೋಣ, ಫಸ್ಟ್ ಅವ್ರು ಕೇಳಲಿ. ಪೋಕ್ಸೋ ಕೇಸಲ್ಲಿ ಆ ಸಂತ್ರಸ್ತರ ಕ್ಷಮೆ ಕೇಳಿದ್ಮೇಲೆ ನಾನು ಆಮೇಲೆ ಮಾತಾಡ್ತೇನೆ.
ವಿಜೇಂದ್ರ ಅವ್ರು ಕೇಳಬೇಕು ಸರ್.
ವಿಜೇಂದ್ರನ್ ಕೇಳಿ, ಸಂತ್ರಸ್ತರು ಪಾಪ ತಾಯಿ ನ್ಯಾಯಕ್ಕೋಸ್ಕರ ಹೋರಾಡಿದ್ಲು, ಆ ಪಾಪ ತಾಯಿ ಏನಾಗಿದ್ಲು ಅಂತ ನಿಮಗೆ ಗೊತ್ತಿದೆ. ಆದ್ದರಿಂದ ಕ್ಷಮೆ ಗಿಮೆ ಇದು ಇನ್ನೂ ಪಾಪ ಹಲ್ಲು, ತಾಯಿ ಹಾಲಿನ ಹಲ್ಲೇ ಇರೋದು ಅವ್ರಿಗಿನ್ನೂ. ಇವೆಲ್ಲ ಮಾತಾಡೋಕೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು.
ಯಾರು ಕ್ಷಮೆ ಕೇಳಬೇಕು ಅಂತ ಸರ್?
ಹಾಂ,
ಆ ಪ್ರಕರಣದಲ್ಲಿ ಯಾರು ಕ್ಷಮೆ ಕೇಳಬೇಕು?
ದೇಶದ ಮಹಿಳೆಯರ ಬಗ್ಗೆ, ದೇಶದ ಮಕ್ಕಳ ಬಗ್ಗೆ.
ಸರ್, ವಿಜೇಂದ್ರ ಅವರು ಕ್ಷಮೆ ಯಾಚಿಸಬೇಕು ಅಂತಿದಾರಲ್ಲ ಸರ್, ಅವ್ರ ಬಗ್ಗೆ.
ವಿಜೇಂದ್ರ ಅವರು ಕ್ಷಮೆ ಯಾಚಿಸಬೇಕಾಗಿರೋದು ಪೋಕ್ಸೋ ಕೇಸಲ್ಲಿ ಯಾರೋ ಇದ್ದಾರೆ ನೋಡಿ, ಆ ಪಾಪ ತಾಯಿ ಎಲ್ಲೋ ತೀರೋಗ್ಬಿಟ್ಲು, ಆ ಹೆಣ್ಮಕ್ಳ ಹತ್ರ ಕ್ಷಮೆ ಕೇಳಬೇಕು ಅವರು.
ಯಾರಿದ್ದಾರೆ ಸರ್?
ಅದೇ ಯಾರೋ ಪೋಕ್ಸೋ ಕೇಸಲ್ಲಿ ಇದ್ದಾರಲ್ಲ, ವಿಜೇಂದ್ರನ್ ಕೇಳಿ ಗೊತ್ತಾಗಿರುತ್ತೆ ಚೆನ್ನಾಗಿ. ಅಲ್ಲ, ನಾನು ಹೇಳೋಣ, ಫಸ್ಟ್ ಅವ್ರು ಕೇಳಲಿ. ಪೋಕ್ಸೋ ಕೇಸಲ್ಲಿ ಆ ಸಂತ್ರಸ್ತರ ಕ್ಷಮೆ ಕೇಳಿದ್ಮೇಲೆ ನಾನು ಆಮೇಲೆ ಮಾತಾಡ್ತೇನೆ.
ವಿಜೇಂದ್ರ ಅವ್ರು ಕೇಳಬೇಕು ಸರ್.
ವಿಜೇಂದ್ರನ್ ಕೇಳಿ, ಸಂತ್ರಸ್ತರು ಪಾಪ ತಾಯಿ ನ್ಯಾಯಕ್ಕೋಸ್ಕರ ಹೋರಾಡಿದ್ಲು, ಆ ಪಾಪ ತಾಯಿ ಏನಾಗಿದ್ಲು ಅಂತ ನಿಮಗೆ ಗೊತ್ತಿದೆ. ಆದ್ದರಿಂದ ಕ್ಷಮೆ ಗಿಮೆ ಇದು ಇನ್ನೂ ಪಾಪ ಹಲ್ಲು, ತಾಯಿ ಹಾಲಿನ ಹಲ್ಲೇ ಇರೋದು ಅವ್ರಿಗಿನ್ನೂ. ಇವೆಲ್ಲ ಮಾತಾಡೋಕೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು.
ಯಾರು ಕ್ಷಮೆ ಕೇಳಬೇಕು ಅಂತ ಸರ್?
ಹಾಂ,
ಆ ಪ್ರಕರಣದಲ್ಲಿ ಯಾರು ಕ್ಷಮೆ ಕೇಳಬೇಕು?
ದೇಶದ ಮಹಿಳೆಯರ ಬಗ್ಗೆ, ದೇಶದ ಮಕ್ಕಳ ಬಗ್ಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.